Guys, welcome welcome or welcome back to Monisha's kitchen. ಇವತ್ತಿನ ರೆಸಿಪಿ ಬದನೆಕಾಯಿ ಎಣ್ಣೆಗಾಯಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲು ನಾವು ಚಿಕ್ಕ ಚಿಕ್ಕದ ಬದನೆಕಾಯನ್ನು ತಗೊಂಡು ಒಂದು ಮಿಕ್ಸಿ ಜಾರಲ್ಲಿ ಒನ್ ಕಪ್ ಆಫ್ ಶೇಂಗಾ, ಒನ್ ಕಪ್ ಆಫ್ ಕೊಬ್ಬರಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಹುಚ್ಚೆಳ್ಳು ಪುಡಿ, ಟೂ ಸ್ಪೂನ್ ಆಫ್ ಹುಚ್ಚೆಳ್ಳು ಪುಡಿ, ಟೂ ಸ್ಪೂನ್ ಆಫ್ ಸಾಂಬಾರು ಪುಡಿ, ಸ್ವಲ್ಪ ಜೀರಿಗೆ ಹಾಕ್ಕೊಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಅದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೀರು ಹಾಕ್ಲಿಲ್ದಂಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಅದನ್ನು ಒಂದು ಪ್ಲೇಟಿಗೆ ಹಾಕ್ಕೊಬೇಕು. ಗ್ರೈಂಡ್ ಮಾಡಿದ ಮೇಲೆ ಎರಡು ಈರುಳ್ಳಿ, ಮೆಣ್ಸಿ ಮೆಣಸಿನ್ಕಾಯಿ ಪೇಸ್ಟು ಮತ್ತು ಹುಣಸೆ ಹುಳಿ, ಒಂದು ಸ್ಪೂನ್ ಆಫ್ ಬೆಲ್ಲ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಎಣ್ಣೆ, ಒಂದು ಸ್ಪೂನ್ ಆಫ್ ಎಣ್ಣೆ ಹಾಕ್ಕೊಬೇಕು. ಅದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಈ ಎಣ್ಣೆಗಾಯಿನ ನೀವು ಸ್ಕ್ವಯರ್ ಶೇಪಲ್ಲಾದ್ರು ಕಟ್ ಮಾಡಬೇಕು, ಪ್ಲಸ್ ಆರ್ ಸ್ಕ್ವಯರ್ ಶೇಪಲ್ಲಾದರೂ, ಪ್ಲಸ್ ಆರ್ ಇಂಟು ಶೇಪ್. ಹೀಗೆ ಎಲ್ಲದನ್ನು ಕಟ್ ಮಾಡಬೇಕು. ಮಸಾಲೆ ಸ್ಟಫ್ ಮಾಡಬೇಕು, ನೀಟಾಗಿ ಸ್ಟಫ್ ಮಾಡಬೇಕು. ಅದಕ್ಕೆ ಎಲ್ಲದಕ್ಕೂ ನೀಟಾಗಿ ಸ್ಟಫ್ ಮಾಡಬೇಕು. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ.
ಎಲ್ಲದಕ್ಕೂ ನೀಟಾಗಿ ಸ್ಟಫ್ ಮಾಡಿ. ಮತ್ತೆ ಒಂದು ಪ್ಯಾನಲ್ಲಿ ಸ ಎಣ್ಣೆ ಹಾಕಬೇಕು. ಒಂದು ಸ್ಪೂನ್ ಆಫ್ ಸಾಸಿವೆ ಮತ್ತು ಒಂದು ಸ್ಪೂನ್ ಆಫ್ ಜೀರಿಗೆನ ಹಾಕಿ, ಬೆಳ್ಳುಳ್ಳಿ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ಮತ್ತು ಕರಿಬೇವಿನ ಸೊಪ್ಪು ಮತ್ತು ಒಂದು ಈರುಳ್ಳಿ. ನೀವು ಸ್ಟಫ್ ಮಾಡಿರ್ತೀರಲ್ಲ ಮುಳು ಎಣ್ಗಾಯಿನ, ಬದನೆಕಾಯಿನ, ಅದನ್ನು ಅದಕ್ಕೆ ಹಾಕಬೇಕು. ಒಂದು ನಿಮಿಷ ಫ್ರೈ ಮಾಡಿ. ಅದಕ್ಕೆ ನಿಮಗೆ ಎಷ್ಟಾಗುತ್ತೋ ಅಷ್ಟು ಲೀಟ್ರ್ ನೀರು ಹಾಕ್ಬೋದು, ಅಳತೆ ಪ್ರಕಾರ ಹಾಕ್ಕೊಳ್ಳಿ. ಮತ್ತು ನೀಟಾಗಿ ಕುದಿಸಬೇಕು. ನೋಡಿ, ಇದು ಕುದಿ ಬಂದಿದೆ, ಬೆಂದಿದೆ. ಉಳಿದಿರೋಂಥ ಮಸಾಲೆಯನ್ನು ಇದಕ್ಕೆ ಹಾಕಬೇಕು. ಸ್ವಲ್ಪ ನೀರು ಹಾಕಿ ಕುದಿಸ್ಕೊಳ್ಬೇಕು. ಸ್ವಲ್ಪ ಕೊತ್ತಂಬರಿ. ರೆಡಿ ಆಯಿತು ಬದನೆಕಾಯಿ ಎಣ್ಣೆಗಾಯಿ. ಬದನೆಕಾಯಿ ಎಣ್ಣೆಗಾಯಿ ಇದು ನೋಡಿ ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲೇ ಬರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Thank you.